ನಮಸ್ಕಾರ ಮೊದಲಿಗೆ ನಿಮ್ಮೆಲ್ಲರ ಜೊತೆ ಸಿನ್ಮಾ ನೋಡಿ ತುಂಬ ಖುಷಿ ಆಯಿತು ಫಸ್ಟ್ ಟೈಮು ಫುಲ್ ಪ್ಯಾಕ್ಟ್ ಮೀಡಿಯಾ ಜೊತೆ ನಾನು ಸಿನ್ಮಾ ನೋಡ್ತಿರೋದು ಆಮೇಲೆ ನೀವೆಲ್ಲರೂ ಎಂಜಾಯ್ ಮಾಡೋದು ಇನ್ನೂ ಜಾಸ್ತಿ ಖುಷಿ ಆಯಿತು ಆಮೇಲೆ ಅಶ್ವಿನಿ ಆಂಟಿಗೆ ಫಸ್ಟ್ ಕಂಗ್ರಾಚುಲೇಷನ್ಸ್ ಹೇಳಬೇಕು ಯಾಕಂದ್ರೆ ಇಷ್ಟು ಒಳ್ಳೆ ನ ಅವರು ಚೂಸ್ ಮಾಡಿದ್ದಾರೆ ಒನ್ ಆಫ್ ದ ಬೆಸ್ಟ್ ಸಿನ್ಮಾಸ್ ಅಂತ ನನಗೂ ತುಂಬ ಇಷ್ಟ ಆಯಿತು ಆಮೇಲೆ ಗ್ರೇಟ್ ಆಕ್ಟಿಂಗ್ ಗ್ರೇಟ್ ಮ್ಯೂಸಿಕ್ ಒಂದು ಒಳ್ಳೆ ಲವ್ ಸ್ಟೋರಿ ಜೊತೆಗೆ ಒಂದು ಥ್ರಿಲ್ಲರ್ ಆಮೇಲೆ ಒಂದು ಮೆಡಿಕಲ್ ಸೈನ್ಸ್ ಬ್ಯಾಕ್ ಗ್ರೌಂಡ್ ಅಲ್ಲಿ ನಡೆಯೋ ಒಂದು ಸಿನಿಮಾ ಸೊ ಇದು ಒಂದು ಕಂಪ್ಲೀಟ್ ಹೊಸ ಜಾನರ್ ಕನ್ನಡಕ್ಕೆ ಎವ್ರಿ ಸೀನ್ ಎಲ್ಲಾ ಸೀನ್ ತುಂಬಾ ಫ್ರೆಶ್ ಅನ್ಸುತ್ತೆ ಎಲ್ಲೂ ರಿಲೇಟ್ ಮಾಡೋಕ್ಕಾಗಲ್ಲ ಎಲ್ಲೂ ಜ್ಞಾಪಸ್ ಕಣಕ್ಕಾಗಲ್ಲ ತುಂಬಾ ಫ್ರೆಶ್ ಆಗಿ ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ತುಂಬಾ ಖುಷಿ ಆಯ್ತು ಆಮೇಲೆ ಮ್ಯೂಸಿಕ್ ಅಂತೂ ವಿಹಾನ್ ಅವ್ರೆ ತುಂಬಾನೇ ಚೆನ್ನಾಗಿದೆ ತುಂಬಾ ಖುಷಿ ಆಯ್ತು ಆಮೇಲೆ ಸಿರಿ ಅವರು ಆಶಿಕಾ ಅವರು ರಾಘವ್ ಅವರು ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದಾರ ಆಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದಾರ ಆಮೇಲೆ ಪ್ರಶಾಂತ್ ಅವರು ಇಡೀ ಥೀಮ್ಗೆ ಯಾವುದಕ್ಕಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು